ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra truck vlog. So ಗಾಡಿ ಬರ್ತಾ ಇದೆ, ನಮ್ಮ ಟಾಟಾ ಗಾಡಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಸೊ ಅದಕ್ಕೆ ಇ ಸಿ you fit ಮಾಡಿಸ್ಬೇಕು ಇವತ್ತು. ಆ, ಗಾಡಿ ಖಾಲಿ ಮಾಡ್ಕೊಂಡು, ಹೊಸೂರು ಖಾಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ಬೋದು ಜಿ ಪಿ ಎಸ್ಸಲ್ಲಿ ನಾನು ಗಾಡಿ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಇನ್ನೇನು ಹತ್ತತ್ರ ಬಂದಿದ್ದಾರೆ. ನೈಸ್ ರೋಡ್ ಎಕ್ಸಿಟ್ ಆಗ್ಬಿಟ್ಟು ಇನ್ನೇನು ಇಲ್ಲಿ ಬರಬೇಕು ನಾಗರಬಾವಿಗೆ. ಸೊ ಇಲ್ಲಿಗೆ ಬರಬೇಕು. ಅವ್ರು ಅಲ್ಲಿ ಬರೋ ಅಷ್ಟೊತ್ತಿಗೆ ನಾನು ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು. ಸೊ ಹೋಗಿ ಆ, ಆ ಗಾಡಿ ಎತ್ಕೊಂಡು ನಾನು ಶೋರೂಮ್ಗೆ ಹೋಗ್ಬೇಕು. So E C you fit ಮಾಡಿಸೋದು ಇವತ್ತಿನ ವ್ಲಾಗು. ಬನ್ನಿ ಹೋಗೋಣ ಗಾಡಿ ಹತ್ರ. ಬೆಳಿಗ್ಗೆಯಿಂದ ತಣ್ಣಗಿತ್ತಪ್ಪ, ಇವತ್ತು ಬಿಸಿಲು ಬಂದ್ಬಿಟ್ಟೈತೆ. ಇವತ್ತಲ್ಲ, ಇವಾಗ. ಬೆಳಗ್ಗಿಂದ ವೆದರ್ ಅಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಇತ್ತು, ಅದಕ್ಕೆ ಮನೆಯಿಂದ ಆಚೆನೇ ಬಂದಿರಲಿಲ್ಲ. ಇವಾಗ ಆಚೆ ಬಂದಿದ್ದೀನಿ, ಬಿಸಿಲಿದೆ, ಪರವಾಗಿಲ್ಲ, ಬಿಸಿಲು ಬೇಕು ಇವಾಗ. ಪಾರ್ಕಿಂಗ್ ಹತ್ರ ಏನೋ ಜನಸಾಗರ ತುಂಬ ಇದ್ದಾರೆ, ಏನು ಹಾವಿಗೆ ಹಿಡಿತಾ ಇರ್ಬೇಕು, ಹಾವು ಹೋಗಿರ್ಬೇಕು. ಸೊ ನಮ್ಮ ಪ್ರವೀಣಣ್ಣನ ಗಾಡಿ ಇಲ್ಲೇ ಇದೆ ಪಾರ್ಕಿಂಗಲ್ಲಿ. ಇವಾಗ ಈ ಗಾಡಿನೂ ಇವಾಗ ಲೋಡಿಂಗ್ ಎತ್ಕೊಂಡು ಹೋಗ್ಬೇಕು. ಈ ಗಾಡಿ ಎತ್ಕೊಂಡು ಹೋಗಿ ಕೊಟ್ಬಿಟ್ಟು ಆ ಗಾಡಿ ಇಸ್ಕೊಂಬ ಶೋರೂಮ್ಗೆ ಹೋಗ್ತೀನಿ. ಹಂಚು ಲೋಡ್ ಮಾಡ್ಕೊಂಡು ಬಂದು ಅನ್ಲೋಡ್ ಮಾಡಿ ನಿಲ್ಸಿದ್ದಿದ್ದು ಗಾಡಿ. ಆಲ್ರೆಡಿ ನಾಲ್ಕು ದಿನ ಐತಿ ಇದು ನೆತ್ತಿ. ಎಫ್ ಐಲ್ ಕೂಡ ಖಾಲಿ ಇದೆ. ಇದು ಲೋಡಿಗೆ ಬಂದಿಗೂ ಇಲ್ಲ ರಾಜಾಜಿನಗರದಲ್ಲಿ ಲೋಡಿಂಗು. ನೋಡೋಣ ಏನಾಗಿದೆ ಏನು ಕತೆ ಅಂತೇಳಿ. ಏನು ಸಿಕ್ಕಾಪಟ್ಟೆ ಜನ ತುಂಬಾರಪ್ಪ ಇಲ್ಲಿ. ನಮ್ಗೆ ಯಾಕೆ, ನಮ್ಮ ಕೆಲಸ ನಾವು ನೋಡ್ಕೊಂಡು ಹೋಗೋಣ ಬನ್ನಿ. ಹಿಂದ್ಗಡೆ ಟೂ ವೀಲರ್ ಒಳಗಡೆ ಹಾವು ಸೇರ್ಕೊಂಡ್ಬಿಟ್ಟಿದ್ಯಂತೆ, ಅದಕ್ಕೆ ಹಿಡಿಯೋದಕ್ಕೆ ಪಾರ್ಟ್ಸ್ ಎಲ್ಲ ಬಿಚ್ತವ್ರೆ ಅಲ್ಲಿ. ಸುಮಾರು ಜನ ನಿಂತವ್ರೆ, ಓಡಿಸ್ತವ್ರೆ ಅವ್ರನ್ನೇ. ಯಾರು ಹಿಡಿಯೋರು ಮಾತ್ರ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತಿದ್ರು. ಸೊ ಅವಾಗ ಕನ್ಫರ್ಮ್ ಆಯಿತು, ಆ ಹಿಡಿಯೋಕ್ಕೆ ಗಾಡಿ ಸ್ಪೇರ್ ಪಾರ್ಟ್ಸ್ ಒಳಗಡೆ ಎಲ್ಲ ಕಚ್ಕೊಂಡಿದ್ಯೋ ಅಲ್ಲೆಲ್ಲ ಬಿಚ್ತವ್ರೆ ಅಂತ. ಸೊ ಇವಾಗ ನಾವು ನಮ್ಮ ನಾಗರಬಾವಿ ಔಟರ್ ರಿಂಗ್ ರೋಡ್ಗೆ ತೊಗೊಂಡೋಗಿ ಗಾಡಿ ಹಾಕೊಬೇಕು. ಆ ಗಾಡಿ ಬಂದಮೇಲೆ ಆ ಗಾಡಿ ಎತ್ಕೊಂಡು ನಾನು ಹೋಗ್ತೀನಿ. ಬಂದರೆ ಕೃಷ್ಣನು ಬರ್ತಾರೆ ನಮ್ಮ ಜೊತೆಗೆ. ಸೊ ಹೋಗಿ ನಾವು ಫಸ್ಟು ನಮ್ಮ ಗಾಡಿ ರೆಡಿ ಮಾಡಿಸ್ಕೊಬೇಕು, ಆಮೇಲೆ ಮಿಕ್ಕಿದ್ದು ಲೋಡಿಂಗ್ದು ಕತೆ ಎಲ್ಲ. ಸರ್ವೀಸೆಲ್ಲ ಆಗಿದೆ ನನ್ನ ಗಾಡಿಗೆ ಆಲ್ರೆಡಿ, ಇನ್ನೇನು ಸರ್ವಿಸ್ ಗಿರ್ವಿಸ್ ಏನಿಲ್ಲ. ಆ, ಡ- ಅದೊಂದು ಇ ಸಿ ಯುದೊಂದು ಫಿಟ್ ಮಾಡಿಸ್ಲೇಬೇಕು ಗುರು. ಎಷ್ಟು ತೊಂದರೆ ಕೊಡ್ತೈತೆ ಅಂದರೆ ಅದು ಇ ಸಿ ಯುದು ಪ್ರಾಬ್ಲಮ್ಮು. ಗಾಡಿ ಇಲ್ಲಿಂದ ಲೋಡ್ ಮಾಡಿ ಕಳಿಸ್ದಾಗಿಂದನೂ ವ ಎಲ್ಲೋ ಅರ್ಧ ಗಂಟೆ ಒನ್ ಅವರ್ಗೆ ಫಾಸ್ಟ್ ಹೊಂಟೋಗುತ್ತೆ ಐವತ್ತು ಅರವತ್ತರಲ್ಲಿ ನಾರ್ಮಲಾಗಿ. ಅದು ಬಿಟ್ಟರೆ ಬರೀ ಹದಿನಾಲ್ಕು ಹದಿನೈದು ಸ್ಪೀಡು ಇಷ್ಟೇ ಹೋಯ್ತಾ ಇದೆ. ಸುಮಾರು ಗಾಡಿಗಳಲ್ಲೂ ಈ ಪ್ರಾಬ್ಲಮ್ ಎದುರಿಸಿರ್ತೀರ. ಈ ಪ್ರಾಬ್ಲಮ್ ಏನೆಂತ್ರಿಂದ ಬರುತ್ತೆ ಅಂದರೆ, ಒಂದು ಡೆಫ್ ಆಯಿಲು ಕಮ್ಮಿ ಇದ್ದರೆ, ಡೆಫ್ ಆಯಿಲ್ದು ಸೈಲೆನ್ಸರ್ದು ಏನಾರ ಫಾಲ್ಟ್ ಇದ್ದರೆ, ರೀಜನ್ರೇಷನ್ ಆಗಿಲ್ಲ ಅಂದರೆ ಬರುತ್ತೆ. ಸೊ ಇನ್ನೊಂದು ಇವಾಗ ನಮ್ದೇನು ಇ ಸಿ you problem ಆಗಿದೆ, ಅದರಿಂದ ಬರ್ತಾ ಇರೋದು. ಗಾಡಿ ಇಲ್ಲೇ ಸೈಡ್ಗೆ ಹಾಕೋಣ, ಬ್ಲ್ಯಾಕ್ ನಿಲ್ಸೋಣ, ಇಲ್ಲೇ ಬರ್ತಾರೆ ನಮ್ಮ ಟಾಟಾ ಗಾಡಿ ಎತ್ಕೊಂಡು. ಇವಾಗ ಇಲ್ಲಿ ಬರುತ್ತೆ ನಮ್ಮ ಟಾಟಾ ಗಾಡಿ, ಬನ್ನಿ ಗಾಡಿ ಎತ್ಕೊಳ್ಳೋಣ. ಆ ಥರ ಬರುತ್ತೆ ಪ್ರಾಬ್ಲಮ್ಮು. ಆ ಇ ಸಿ ಯುದು ಹೆಂಗಿರುತ್ತೆ ಬೋರ್ಡು ಎಲ್ಲ ನೋಡೋಣ. ಯಾರೋ ಫೋನ್ ಬೇರೆ ಮಾಡ್ತಾ ಇದ್ದಾರೆ. ಹಲೋ, ಇದೆ ನೋಡಿ ನಮ್ಮ ಗೊರಗುಂಟೆಪಾಳ್ಯ ಡೆಡ್ ಹ್ಯಾಂಡ್ ಹೋದ್ರೆ ಗೊರಗುಂಟೆಪಾಳ್ಯಕ್ಕೆ ಹೋಗುತ್ತೆ. ಇದು ಡೆಡ್ ಹ್ಯಾಂಡು ಸಾರಕ್ಕಿ ಸಿಗ್ನಲ್ಲು ದಾಟಿ ಆಲ್ಮೋಸ್ಟ್ ಜಯನಗರವರೆಗೂ ಹೋಗುತ್ತೆ, ಜಯನಗರ ಜೆ ಪಿ ನಗರವರೆಗೂ. ಇದೇ ಔಟರ್ ರಿಂಗ್ ರೋಡಲ್ಲೇ ಇವಾಗ ನಮ್ಮ ಗಾಡಿ ಬರ್ತಾ ಇದೆ ನಾಯಂಡಹಳ್ಳಿ ಕಡೆಯಿಂದ. ಇನ್ನೊಂದು ಐದು ನಿಮಿಷದಲ್ಲಿ ಅಲ್ಲಿ ಇರ್ತೀವಿ ಅಂತ ಹೇಳಿದ್ರು. ಫೋನ್ ಮಾಡಿದ್ರು ಇವಾಗ ಜಸ್ಟು. ನಮ್ಮ ಮನೆಗೆ ಇಲ್ಲಿಂದ ಅಪ್ಪ ಹೋಗ್ಬೇಕು, ವೆಯ್ಟ್ ಮಾಡೋಣ. ಗಾಡಿಗಳೆಲ್ಲ ಹೋಯ್ತಾ ಇದಾವೆ, ನೋ ಎಂಟ್ರಿ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇನ್ನೊಂದು ಅರ್ಧ ಗಂಟೆ ನೋ ಎಂಟ್ರಿ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ಗಾಡಿಗಳು ಹೋಗ್ಬಿಡ್ಬೇಕು ಸ್ಪಾಟ್ಗೆ, ಇಲ್ಲಾಂದರೆ ಹಿಂಸೆ ಆಗೋಯ್ತದೆ. ಮಳೆ ಟೈಮ್ ಇರೋದ್ರಿಂದ ಹಾವುಗಳೆಲ್ಲ ಪಾಪ ಒಳಗಡೆ ಭೂಮಿ ಸೆಕೆ ಆಗುತ್ತೆ ಮಳೆ ಬಿದ್ದಾಗ, ಅದಕ್ಕೆ ಸೆಕೆ ತಡ್ಕೊಳಕ್ಕಾಗ್ದಂಗೆ ಆಚೆ ಬಂದ್ಬಿಡ್ತವೆ. ಇಂಥವೆಲ್ಲ ಬಂದ್ಬಿಡ್ತವೆ, ಹುಷಾರಾಗಿರ್ಬೇಕು ಈ ಟೈಮಲ್ಲಿ. ಮಕ್ಕಳು ಮರಿ ಇರೋ ಜಾಗದಲ್ಲೆಲ್ಲ ಹುಷಾರಾಗಿ ನೋಡ್ಕೊಳ್ಳಿ. ನೋಡೋಣ, ಇದೊಂದು ಗಾಡಿ ಬಂದ್ಮೇಲೆ ಗಾಡಿ ಎತ್ಕೊಂಡು ಹೋಗೋಣ. ಯಾ ಸಿಕ್ಕಾಪಟ್ಟೆ ಫೋನ್ ಬರ್ತಾಯಿದೆ, ಗಾಡಿ ಬರ್ತಾ ಇದೆ ಇಲ್ಲಿ. ಏನು ಇನ್ನೊಂದು ಎರಡು ನಿಮಿಷ ಮೂರು ನಿಮಿಷದಲ್ಲಿ ಬಂದ್ಬಿಡುತ್ತೆ ಸ್ಪಾಟ್ಗೆ. ಪ್ರಾಬ್ಲಮ್ ಆಗ್ಬಿಟ್ಟು ಸುಮಾರು ಒಂದು ಒಂದೂವರೆ ತಿಂಗಳಾಗಿದೆ ಗುರು, ಅದು ರೆಡಿ ಮಾಡ್ತಿಲ್ಲ. ರನ್ ಆಯ್ತಾಯಿತ್ತು ಗಾಡಿ, ಮತ್ತು ಬಟ್ಟು ಡೆಫ ಫಸ್ಟು ಡೆಫೈಲ್ ಕುಡ್ಕೊಳ್ಳೋದು, ಇವಾಗ ಡೆಫೈಲ್ ಕೂಡ ತಗೊಂತಾ ಇಲ್ಲ ಇಂಜೆಕ್ಟ್ರು, ಇಂಜೆಕ್ಟ್ರು ಫಾಲ್ಟು ಅಂತ ಹೇಳ್ತವ್ರೆ. ಬಟ್ ನಿನ್ನೆ ಸಾವಿರದ ನಾಲ್ನೂರು ರೂಪಾಯಿ ಕೊಟ್ಟು ಬರೀ ಎರರ್ ಮಾತ್ರ, ಎರರ್ ಕೋಡ್ ಕ್ಲಿಯರ್ ಮಾಡ್ಕೊ ಬಂದಿದ್ದು. ಅದಾದ್ಮೇಲೆ ಚೆನ್ನಾಗೇ ಓಡ್ತು, ಅನ್ಲೋಡ್ ಆಯ್ತಲ್ಲ ಸದ್ಯಕ್ಕೆ ಎರಡು ಪಾಯಿಂಟು ಅನ್ಲೋಡ್ ಆಗೋವರೆಗೂ ಕ್ಲೀನಾಗೆ ಓಡ್ತು. ಇವಾಗ ಸ್ವಲ್ಪ ಅದೇ ಥರ ಆಗಿದೆ ಮತ್ತೆ ಬೆಳಗ್ಗೆಯಿಂದ. ರೆಡಿ ಮಾಡಿಸ್ಬೇಕು ಇವತ್ತು, ಅದು ಎಷ್ಟೊತ್ತಾದರೂ ಅದು ಕ್ಲಿಯರ್ ಮಾಡಿಸ್ಬೇಕು. ಆಮೇಲೆ ಕ್ಲೈಮಿಗೆ ಕೊಟ್ಟಿದ್ವಿ, ಕ್ಲೈಮಿಗೆ ಅದು ಆಲ್ರೆಡಿ ಮೆಟೀರಿಯಲ್ ಬಂದೈತೆ, ಬಟ್ ನಾವು ಹಾಕ್ಸೋಕ್ಕಾಗಿಲ್ಲ, ಟೈಮ್ ಸಿಕ್ಕಿರಲಿಲ್ಲ. ಇವಾಗ ಹಾಕಿಸ್ಬೇಕು. ನೋಡೋಣ ಬನ್ನಿ ಏನಾರು ಆಗುತ್ತೆ ಅಂತ. ಹಾಂ ಇದೆ ನೋಡಿ, ಇಷ್ಟೇ ಇಪ್ಪತ್ತು ಇಪ್ಪತ್ತರ ಮೇಲೆ ದಾಟೋದೇ ಇಲ್ಲ ಅನ್ಸುತ್ತೆ. ಡೌನ್ ಜೋನ್ ಸಿಕ್ಕಿದ್ರೆ ಹೋಯ್ತದೆ, ಇಲ್ಲಾಂದ್ರೆ ನಿಧಾನಕ್ಕೆ ಬರುತ್ತೆ. ಹ್ಞೂ ಆರನು ಸರಿ. ಮಹಾಲಕ್ಷ್ಮಿ ನೋಡಿ ಎಷ್ಟು ದಿನ ಆಗಿತ್ತಪ್ಪ. ಇವೇನೂ ಆಗಿಲ್ಲ, ಇವು ಜೆಕೆ ಟೈರೇ, ಬಟ್ ಆ ಶೋರೂಮಿಂದ ಬಂದಿದ್ದ ಟೈರು ಡಮಾರ್ ಆಗುತ್ತೆ. ಏ ಯಾರ್ರೀ ನೀವು? ಶಾ ನೋಡಿ ಈ ಗಾಡಿ ಇವಾಗ ಶೋರೂಮ್ ಹತ್ರ ತಗೊಂಡೋಗಿ ರೆಡಿ ಮಾಡಿಸ್ಕೊಂಡ್ ಬರೋಣ. ಇವ್ರನ್ನ ಹಂಗೆ ಲೋಡಿಗೆ ಕಳ್ಸ್ಬಿಡೋಣ. ಕೃಷ್ಣನ ಕರ್ಕೊಂಡು ಹೋಗ್ತೀನಿ, ಇವ್ರು ಹೋಗಿ ಲೋಡ್ ಮಾಡ್ಕೊಂಡ್ ಬರ್ಲಿ. ಆಯ್ತು ಗುರು, ನಮ್ಮ ಲಕ್ಷ್ಮಿ ಗಾಡಿಗೆ
ಲಕ್ಷ್ಮಿ ಗಾಡಿ ಸ್ಟಕ್ ಆಗ್ತಿದೆ.
ಸ್ಟ್ರಕ್ ಆಗ್ತಾ ಇದೆಯಾ?
ಹಾಂ, ಇಪ್ಪತ್ತರ ಮೇಲೆ ಹೋಯ್ತಿಲ್ಲ, ಇಪ್ಪತ್ತರ ಮೇಲೆ ಹೋಯ್ತಿಲ್ಲ.
ಯಾವಾಗಿಂದ? ಹಾ, ಹೆಂಗಿದೆ ಮೂರು ದಿನದಿಂದ?
ಮೂರಿಂದ ಫುಲ್ ನೈಟ್ ಮಾತ್ರ ಜರ್ನಿ ಅಣ್ಣ.
ಎಲ್ಲಿ ಡೀಸೆಲ್ಲೇ ಇಲ್ಲ
ಡೀಸೆಲ್ ಇಲ್ಲ, ಹೆವಿ ಕುಡಿತೈತೆ ಹಾಕೊಂಡು.
ಅಲ್ಲ. ಇವಾಗ ಹೋಗ್ಬೋದಾ ಏನು? ಯಾರಿಗೆಲ್ಲ ತಾಳುತ್ತಾ?
ಹೋಗ್ಬೋದು ಹೋಗ್ಬೋದು ಹೋಗ್ಬೋದು, ಒಂದೇ ಸಹ ಒಂದೂವರೆ
ಹಾ, ಒಂದೂವರೆ ಸಾವಿರಕ್ಕ ಎಲ್ಲಿ ಹಾಕ್ಸಿರೋದು?
ಹೊಸೂರು ದಾಟಿದ.
ಓಹೋ, ಹಿಡೀತದಲ್ಲ ಗುರು, ಎಕ್ಸ್ಲೇಟರ್ ರೈಸೇ ಐತಲ್ಲ ಅಷ್ಟೇ. ಎಕ್ಸ್ಲೇಟರ್ ಕೆಲ್ಸನೇ ಇಲ್ಲ.
ಹೋಗ್ತಾ ರೋಡಲ್ಲಿ
ಇಲ್ಲಿ ನೋಡಿ, ಎಕ್ಸ್ಲೇಟರ್ ಒತ್ತುತ್ತಾನೆ ಇದ್ದೀನಿ, ರೈಸೇ ಐತೆ ಇಲ್ಲ, ಅಷ್ಟರಲ್ಲೇ ಹೋಯ್ತೈತೆ. ಈ ಥರ ಆದ್ರೆ ಹೆಂಗೆ ಗುರು ಕತೆ ಜೀವನ? ಗಾಡಿ ಹಿಡೀತದ ಹಂಗೆ? ಓರಯ್ಯೋ, ಓ ಅಷ್ಟೇ, ಇದ್ರ ಮೇಲೆ ಹೋಗಲ್ಲ ಹಿಂದೆ.
ಬಾ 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 ಅಂದ್ರೆ ಎಲ್ಲಿಂದ ಬರ್ತ ಬಿದ್ರೆ ಒಳ್ಳೆ ತೊಟ್ಟಿಲ್ಲ ಹಾಕೋದು.
ಓ ಗಾಡಿ ಹೋಯ್ತಾ ಇಲ್ಲ ನೋಡಿ, ಇಷ್ಟರಲ್ಲೇ ಹೋಯ್ತೈತೆ. ಡೈರೆಕ್ಟ್ ನಾವ್ ಇವಾಗ ಇಲ್ಲೆಲ್ಲ ಅಲ್ದಾಡೋದ್ ಬೇಡ, ಬನ್ನಿ ಡೈರೆಕ್ಟ್ ಶೋರೂಮ್ ಹತ್ರ ಹೋಗಿ ಅಲ್ಲಿ ಮಾತಾಡ್ತೀನಿ. ಇವಾಗ ಗಾಡಿ ಸ್ವಲ್ಪ ಸಿಕ್ಕಾಪಟ್ಟೆ ಹಿಂಸೆ ಆಗುತ್ತೆ ಓಡ್ಸೋದಕ್ಕೆ. ಅಣ್ಣ ಹೋಗೋ, ಲೋಡ್ ಮಾಡ್ಕೊಂಬ ಬೇಗ. ಓ ಹೋಗ್ತದೆ, ಅದಕ್ಕೇನು ನೋಡಿ ಹಂಗ ಹೋಗ್ಬೇಕಾಯ್ತು ನಮ್ ಗಾಡಿ, ಹಿಂಗ್ ಹೋಯ್ತಾ ಇದೆ. ಡಿಸ್ಪ್ಲೇ ಮೇಲೆ ನೋಡಿ ಏನೇನೆಲ್ಲ ಬಂದೈತೆ. ತ್ರೀ ಪಾಯಿಂಟ್ ಏಟ್ ಒಳ್ಳೆ ಮೈಲೇಜ್ ಹತ್ತಿದ್ದೀರಾ. ಎಷ್ಟು ಗೊತ್ತಾ ಈ ಸತಿ ಡೀಸೆಲ್ ಕುಡ್ದಿರೋದು? ಹದಿನೆಂಟರಿಂದ ಹತ್ತೊಂಬತ್ತು ಸಾವಿರ ಡೀಸೆಲ್ ಕುಡ್ದಿರೋದು. ಈ ಬಾಡಿಗೆ ವೇಸ್ಟ್, ಇದು ಬಾಡಿಗೆನೇ ವೇಸ್ಟ್ ಇದು ಬಂದಿದ್ದು.
ಇಂಜೆಕ್ಟರ್ ಹೋಗಿದೆ, ಇಂಜೆಕ್ಟರ್ ಹೋಗಿದೆ ಅಂತ.
ಏನ್ ಮಾಡಕ್ಕಾಗಲ್ಲ, ಬನ್ನಿ ರೆಡಿ ಮಾಡ್ಸೋಣ. ಏನ್ ಮಾಡಕ್ಕಾಯ್ತದೆ, ಆಯ್ತದೆ. ಕಷ್ಟ ಯಾರಿಗ್ ಬರಲ್ಲ. ಹೆಂಗ ಕ್ಲೈಮ್ ಐತಲ್ಲ, ಅದೇ ನಮ್ ಪುಣ್ಯ.
ಹ್ಮ್
ಸಿಗ್ನಲ್ ಬಿಟ್ಟೈತೆ, ಬಟ್ ಹೋಗಕ್ಕಾಗಲ್ಲ. ಇವಾಗ ಕ್ಲೋಸ್ ಆಯ್ತು. ಸಿಗ್ನಲ್ ಬಿಟ್ಟೈತೆ, ಹೋಗಕ್ಕಾಗಲ್ಲ. ಎಷ್ಟ್ರಲ್ಲಿ ಹೋಯ್ತು, ಎಷ್ಟೇ ತುಳಿದ್ರೆ ಇಷ್ಟರಲ್ಲೇ ಹೋಗೋದು,
ಇಪ್ಪತ್ತರ ಮೇಲೆ ಕಡ್ಡಿ ದಾಟಲ್ಲ.
ಏನ್ ಮಾಡಕ್ಕಾಗಲ್ಲ. ಆ ಫಿಫ್ತ್ ಗೇರ್ ಸೌಂಡ್ ಬತ್ತಾಯ್ತಾ? ಟಾಪ್ ಗೇರ್ ಹಾಕಿರೋ ಪಟ್ ಕಟ್ ಕಟ್ರಕ್ಕಂತ ಸೌಂಡ್ ಬರುತ್ತಲ್ಲ, ಅದು ರೆಡಿ ಮಾಡ್ಲಿಲ್ಲ.
ಬರುತ್ತೆ ಬರುತ್ತೆ. ಡಬಲ್ ಕ್ಲಚ್ ಹೊಡೆದ್ರು ಬರುತ್ತೆ, ಕೆಲವು ಬರುತ್ತೆ, ಕೆಲಸದಲ್ಲಿ ಬರುತ್ತೆ.
ಡಬಲ್ ಕ್ಲಚ್ಚು ಬ ಹೊಡೆದ್ರು ಬರುತ್ತಾ? ಕ್ಲಚ್ಚು ಸಾಫ್ಟ್ ಆಯ್ತಪ್ಪ ಯಾಕೆ? ಇದೆ ನಮ್ಮ main junction, Sumanahalli junction. Magadi road ಈ ಕಡೆ ಹೋದ್ರೆ ಸಿಟಿ ಮೆಜೆಸ್ಟಿಕ್ಕು, ಸೀದಾ ಹೋದ್ರೆ ಯಶವಂತಪುರ, ಬ್ಯಾಕ್ ಸೈಡ್ ಹೋದ್ರೆ ಸಾರೈಕಿ, ಜೆ ಪಿ ನಗರ, ಜಯನಗರ.
ಇವಾಗ ಹೋಯ್ತಾರೋ ಟಾಟಾ ಶೋರೂಮ್ ಹೆಸರು ಕೆ ಎಚ್ ಟಿ ಮೋಟಾರ್ಸ್ ಅಂತ ಹೇಳ್ಬಿಟ್ಟು. ನನಗೂ ಗೊತ್ತಿರಲಿಲ್ಲ, ಇದು ನಮ್ಮ ಚೇತಣ್ಣ ಅವ್ರ ಕಡೆಯಿಂದ ಗೊತ್ತಾಗಿದ್ದು. ಬಟ್ ಈ ಕ್ಲೈಮ್ ಎಲ್ಲ ಆಗಕ್ಕೆ ಚಾನ್ಸೇ ಇಲ್ಲ, ಆದರೂ ಮಾಡಿಸಿದ್ದೀವಿ. ಯಾವ ಥರ ಅಂತ ಹೇಳಿ ಅಲ್ಲಿ ಹೋಯ್ತಾ ಹೋಯ್ತಾ ತೋರಿಸ್ತೀನಿ. ರಾಕೇಶ್ ಭಾಯ್ ಅಂತ ಹೇಳಿ ನಮಗೆ ಒಬ್ರು ಪರಿಚಯ ಆದರು, ಅವ್ರ ಕಡೆಯಿಂದ ರಿಕ್ವೆಸ್ಟ್ ಮಾಡಿಸಿ. ಇವಾಗ ಶೋರೂಮ್ಗಳಾದ್ರೆ ಇವಾಗ ಪ್ರೇರಣಾದಲ್ಲಿ ನಾವು ಗಾಡಿ ತಗೊಂಡ್ವಿ ಅಂದರೆ ಪ್ರೇರಣಾದಲ್ಲೇ ಜಾಸ್ತಿ ರೆಸ್ಪಾನ್ಸ್ ಮಾಡೋದು, ಅರವಿಂದಲ್ಲಿ ತಗೊಂಡ್ರೆ ಅರವಿಂದಲ್ಲೇ ಜಾಸ್ತಿ ರೆಸ್ಪಾನ್ಸ್ ಮಾಡೋದು, ಈ ಥರ ಇದೆ. ಬಟ್ ಇವರು ಕೆ ಎಚ್ ಡಿ ಮೋಟಾರ್ಸು ಎಲ್ಲಿ ತಗೊಂಡಿದ್ದು ಗಾಡಿ ಅಂತ ಕೇಳಿದ್ರು, ಪ್ರಯ ಪ್ರೇರಣಾದಲ್ಲಿ ಅಂತ ಹೇಳಿದ್ವಿ. ಹೇಳಾದ್ಮೇಲೆ ಇಲ್ಲ ನಿಮಗೆ ಲೇಟ್ ಆಗುತ್ತೆ, ಇಲ್ಲೆಲ್ಲ ಸಿಗೋದು, ಆರ್ಡ್ರ್ ಹಾಕಿದ್ರು ಬರಲ್ಲ, ಕೇರ್ಲೆಸ್ಸು, ಅಲ್ಲೇ ಹಾಕ್ಸ್ಕೊಳ್ಳಿ ಬೇಗ ಮಾಡಿಕೊಡ್ತಾರೆ ಅಂತ ಹೇಳಿದ್ರು. ಆಮೇಲೆ ಏನೇನೋ ರಿಕ್ವೆಸ್ಟ್ ಮಾಡಿ ಅಣ್ಣ ಹಿಂಗೆ ಹಿಂಗೆ ಅಂತೇಳಿ ಆಮೇಲೆ ಪರಿಚಯ ಎಲ್ಲ ಜಾಸ್ತಿ ಪರಿಚಯ ಇರಲಿಲ್ಲ ಅವರು. ಆಮೇಲೆ ಪರಿಚಯ ಮಾಡಿಕೊಂಡು ಕ್ಲೈಮ್ ಮಾಡ್ಸೋಕ್ಕೆ ಎಲ್ಲ ಮಾಡಿ ವ್ಯವಸ್ಥೆ ಆ ಕ್ಲೈಮ್ಗೆ ಹಾಕಿ ಅದು ಬಂದು ಆಲೇ ಒಂದು ವಾರ ಆಗಿದೆ. ಬಟ್ ಗಾಡಿ ಸಿಗ್ತಾ ಇರಲಿಲ್ಲ ರೆಡಿ ಮಾಡ್ಸೋಕ್ಕೆ. ಗಾಡಿ ಕೇರಳಗೆ ಹೋಗಿ ಬಂದಿದ್ದೆ ಇವತ್ತು. ಸೊ ಇವಾಗ ಹಾಕ್ಸ್ಬೇಕು, ಹಾಕ್ಸಿ ಮತ್ತೆ ಅವ್ರೆಲ್ಲರನ್ನೂ ಪರಿಚಯ ಮಾಡಿಸ್ತೀನಿ ಅಲ್ಲಿ ಯಾರು ಇದ್ದಾರೆ ಅಂತ ಹೇಳ್ಬಿಟ್ಟು. ನಿಮಗೂ ಯೂಸ್ ಆಗುತ್ತೆ ಗುರು ಬೆಂಗಳೂರಿಗೆ ಬಂದರೆ. ಕೆ ಎಚ್ ಡಿ ಮೋಟಾರ್ಸ್ ನಾವು ಬೆಂಗಳೂರಲ್ಲಿರೋರು ನಮಗೆ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಗಿದೆ, ನಿಮಗೂ ತೋರಿಸ್ಕೊಡ್ತೀನಿ. ಬಟ್ ಏನಂದ್ರೆ ಗಾಡಿಗಳು ಜಾಸ್ತಿ ಇರಲ್ಲ, ಕೆಲಸಗಳು ಬೇಗ ಇದ್ದಾವೆ, ಇದೊಂದು ಬೆನಿಫಿಟ್ ಅಲ್ಲಿ. ಸೊ ಬನ್ನಿ, ನಿಮಗೂ ತೋರಿಸ್ಕೊಡ್ತೀನಿ, ನಿಮಗೂ ಹೆಲ್ಪ್ ಆದರೆ ಮಾಡ್ಕೊಳ್ಳಿ. ಹೋಗೋಣ ಬನ್ನಿ ಶೋರೂಮ್ ಹತ್ರ, ಡೈರೆಕ್ಟು ಶೋರೂಮ್ ಹತ್ರ ಸಿಗು. ಏನ್ರಿ ಕೃಷ್ಣಣ್ಣ,
ಎಲ್ಲ ಹೇಳ್ಬೇಕು.
ಏನು ಸಮಾಚಾರ?
ಚಾನಲ್ ನಿಮ್ದೆ.
ಎಲ್ಲಿ ಹೈದರಾಬಾದ್ ಫೋನ್ ಸಿಗ್ತಾ? ಇಲ್ಲಿಂದ ಇನ್ನ ನಾಲ್ಕು ಮೂರುವರೆ ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕು. ಇವಾಗ ಟೈಮ್ ಬಂದು ಮೂರು ಗಂಟೆ ಐವತ್ತೊಂದು ನಿಮಿಷ ಆಗಿದೆ. ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಶೋರೂಮ್ ಹತ್ರ ಹೋಗೋಷ್ಟೊತ್ತಿಗೆ ಎಷ್ಟು ನಿಮಿಷ ಆಗುತ್ತೆ ನೋಡಿ, ಇಷ್ಟರಲ್ಲೇ ಹೋಯ್ತಾ ಇದೆ. ಹತ್ತು ಹನ್ನೊಂದು ಹನ್ನೆರಡು ಇಷ್ಟೇ, ಜಾಸ್ತಿ ಹೋಯ್ತಾ ಇಲ್ಲ. ಶೋರೂಮ್ ಹತ್ರ ನಾಲ್ಕು ಕಿಲೋಮೀಟ್ರ್ ಹೋಗಕ್ಕೆ ಈ ರೋಡಲ್ಲಿ ಎಷ್ಟೊತ್ತು ತಾಳುತ್ತೆ ನೋಡೋಣ ಬನ್ನಿ. ಪುನೀತ್ ರಾಜ್ಕುಮಾರ್ ಅವರ ಸ್ಮಾರಕದ ಹತ್ರ ಇದ್ದೀವಿ, ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕ. ಇಲ್ಲಿಂದ ಹಿಂಗ್ ಹೋಗ್ಬಾರ್ದು, ಇವಾಗ ಲೆಫ್ಟ್ ತಗೊಂಡು ಯಾವ್ದಿದು ಟಿ ವಿ ಎಸ್ ಕ್ರಾಸ್ ಕಡೆ ಸಿಗ್ನಲ್ ಕಡೆಗೆ ಹೋಗ್ಬೇಕು. ಅಲ್ಲಿಂದ ಇನ್ನೂ ಹೋಯ್ತಾನೆ ಇದೀವಿ ಗುರು. ಟೈಮ್ ಎಷ್ಟಾಯ್ತು? ಹೋಗ್ಬೇಕು, ಇನ್ನೂ ಸುಮಾರು ದೂರ ಹೋಗ್ಬೇಕು. ಬನ್ನಿ ಹೋಯ್ತಾ ಹೋಯ್ತಾ ನೋಡೋಣ. ಒಟ್ನಲ್ಲಂತೂ ಇದು ಭಾರಿ ಹಿಂಸೆ. ಇನ್ನೇನು ಶೋರೂಮ್ ಹತ್ತತ್ರ ಬಂದಿದ್ದೀವಿ. ಅಲ್ಲಿ ಟಾಟಾ ಗಾಡಿ ಏನು ಕಾಣಿಸ್ತಾ ಇದೆ ರೈಟ್ ಸೈಡಲ್ಲಿ, ಕಾಣಿಸ್ತಾ ಇಲ್ವಾ ವಿಡಿಯೋದಲ್ಲಿ? ಅಲ್ಲಿ ಅದೇ ಇರೋದು showroom. Just two ten metre K H D Motors. ಫೋರ್ತ್ಗೆ ಹಾಕಿರೇನೆ ಗುರು, ಗಾಡಿ ತಳ್ಳೋದು ಇಲ್ಲ ಎಳೆಯೋದು ಇಲ್ಲ, ತರ್ಡ್ಗೆ ಹಾಕೊಂಡೆ ಓಡಿಸ್ಬೇಕು. ಇದೇ ಶೋರೂಮ್ ನೋಡಿ, ರೈಟಲ್ಲಿರೋದು. ಇಲ್ಲೊಂದೈತೆ, ಸೊ ಮುಂದೆ ಒಂದೈತೆ, ಇವ್ರದೇನೆ, ಎರಡು ಇವ್ರದೇನೆ. ಅವ್ನ್ ಗೇಟ್ ತೆಗಿಯಲ್ರಿ ಹಂಗೆ.
ಶೋರೂಮ್ ಹತ್ರ ತೊಗೊಂಬಂದು ಬಿಟ್ಟಿದ್ದೀವಿ ಗಾಡಿನ. ಇವಾಗ ಅವರು ಟ್ರಯಲ್ಗೇನೋ ಹೋಗಿದ್ದಾರೆ. ಸೊ ಬರಲಿ, ತೋರಿಸೋಣ. Nine two three four. Time ಎಷ್ಟಾಯಿತು?
ಹೆಸರು
ಬಾಲಾಜಿ. ನಾಲ್ಕು ಗಂಟೆ ಹನ್ನೆರಡು ನಿಮಿಷ. ಮುಕ್ಕಾಲು ಅವರ್ ಅಂತ ನಾವು ಬರೋಕ್ಕೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ತಗೊಂಡಿದೆ. ಸೇಲ್ಸ್ ಜಾಸ್ತಿ ಇಲ್ಲೆಲ್ಲ. ಇ ಸಿ you fit ಮಾಡೋದು ಇವ್ರೇನೆ ಇವಾಗ ನಮ್ಮ ಗಾಡಿಗೆ. ನಮಗೆ ಫಸ್ಟ್ ಸಿಕ್ಕಿದ್ದು ಇವರು.
ಹ್ಞೂ ಇರ್ಲಿ ಇರ್ಲಿ.
ನಾವು ಫಸ್ಟ್ ಮೀಟ್ ಮಾಡಿದ್ದೆ ಇವ್ರನ್ನ. ಈ ಶೋರೂಮಲ್ಲಿ ಪ್ರಪ್ರಥಮ ಪರಿಚಯ ಆಗಿದ್ದು ಇವ್ರು ನಮಗೆ.
ಹಂಗ
ರಾತ್ರಿ ಪರಿಚಯ ಆಗಿದ್ದು, ಬೆಳಿಗ್ಗೆ ಪರಿಚಯ ಆಗಿದ್ದು.
ಬನ್ನಿ ಬನ್ನಿ.
ಸಕಲ ಕಲಾ ವಲ್ಲಭನ್ ತೋರಿಸ್ತೀನಿ ನೋಡಿ.
ಇದೇ ಆಗೋಯ್ತು ಇದು ಸಕಲಕ್ಕಲ್ಲ ಬಾ.
ಸಲ ಸಕಲ ಕಲಾ ವಲ್ಲಭ. ಬಾಣ ಟೀ ಕುಡಿಯೋಣ. ಹೌದಾ? ಎಲ್ಲಿ ಇವರೆಲ್ಲ ಬರ್ಲಿಲ್ಲ? E C fitting ಆ ಹೋದ ವಾರನೇ ಬಂದೈತೆ. ಎಲ್ಲಿ ಆ ಗಾಡಿ ಕೆಲಸನೂ ಮಾಡ್ತಾರೆ ಅವ್ರು, ಕಣ್ಣನ್ ಅಂತ ಅವ್ರ ಹೆಸರು. ಸೊ ಹೊರಗಡೆ ಕೂಡ ಬಂದು ಕೆಲಸ ಮಾಡ್ಕೊಡ್ತಾರೆ. ಬಟ್ ಎಲ್ಲ ಗಾಡಿನೂ ಕಲ್ತವ್ರೆ, ಎಲ್ಲ ಗಾಡಿಗೂ ಕೆಲಸ ಮಾಡ್ತಾರೆ. ಅದೊಂದು ಖುಷಿ. ಕಲಿಬೇಕು ಗುರು, ಎಲ್ಲಾನು ಕಲಿಬೇಕು. ಒಂದು ಕಲ್ತಿ ಒಂದು ಬಿಡೋಕ್ಕಾಗಲ್ಲ, ಎಲ್ಲಾನು ಬೇಕಾಗುತ್ತೆ ಟೈಮ್ಗೆ. ಸೊ ಟೀ ಕುಡ್ಕೊ ಬರೋಣ ಅಂತ ಬಂದಿದ್ದೀವಿ ಇಲ್ಲೇ ಸೈಡ್ಗೆ, ಗಾಡಿ ಒಳಗಡೆ ಹಾಕ್ಬಿಟ್ಟು. ಶೋರೂಮ್ ಹೆಸರು ಹೀಗಿದೆ ನೋಡಿ, ಇದೆ ಶೋರೂಮು. ಸೇಲ್ಸು ಜಾಸ್ತಿ ಇದೆಯಂತೆ ಇಲ್ಲಿ.